R B I ಹೊಸ ಆದೇಶವನ್ನು ಹೊರಡಿಸಿದೆ. ದೊಡ್ಡ ಪ್ರಮಾಣದ ಹಣ ವರ್ಗಾವಣೆಗೆ ಇದ್ದ ಅತಿ ಹೆಚ್ಚು ಮುಖಬೆಲೆಯ ನೋಟು ಎಂದರೆ ಐನೂರು ರೂಪಾಯಿ ಮೌಲ್ಯದ ಹೊಸ ನೋಟುಗಳು. ಇತ್ತೀಚೆಗೆ ಈ ನೋಟುಗಳನ್ನೇ ಹೋಲುವ ನಕಲಿ ನೋಟುಗಳು ಬರುತ್ತಿರುವುದರಿಂದ ಆರ್ ಬಿ I ಐನೂರು ನೋಟುಗಳಿಗೆ ಸಂಬಂಧಿಸಿದಂತೆ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಐನೂರು ಹಾಗೂ ಸಾವಿರ ರೂಪಾಯಿ ಮುಖಬೆಲೆಯ ನೋಟುಗಳ ಅಮಾನ್ಯೀಕರಣ ಮತ್ತು ಎರಡು ಸಾವಿರ ಮುಖಬೆಲೆಯ ಹೊಸ ನೋಟುಗಳ ಸ್ಥಗಿತದ ಬಳಿಕ ದೊಡ್ಡ ಪ್ರಮಾಣದ ಹಣ ವರ್ಗಾವಣೆಗೆ ಇದ್ದ ಅತಿ ಹೆಚ್ಚು ಮುಖಬೆಲೆಯ ನೋಟು ಎಂದರೆ ಐನೂರು ರೂಪಾಯಿ ಮೌಲ್ಯದ ಹೊಸ ನೋಟುಗಳು. ಇತ್ತೀಚೆಗೆ ಈ ನೋಟುಗಳನ್ನೇ ಹೋಲುವ ನಕಲಿ ನೋಟುಗಳು ಬರುತ್ತಿರುವುದರಿಂದ ಆರ್ ಬಿ I ಐನೂರು ನೋಟುಗಳಿಗೆ ಸಂಬಂಧಿಸಿದಂತೆ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಐನೂರು ಹಾಗೂ ಸಾವಿರ ಮುಖಬೆಲೆಯ ಹಳೆಯ ನೋಟುಗಳನ್ನು ಅಮಾನ್ಯೀಕರಣ ಮಾಡಿದ್ದು ಮತ್ತು ಆ ನಂತರ ಎರಡ್ ಸಾವಿರ ಮುಖಬೆಲೆಯ ನೋಟುಗಳನ್ನು ಸ್ಥಗಿತಗೊಳಿಸಿದೆ. ನಕಲಿ ನೋಟುಗಳನ್ನು ತಡೆಯಬೇಕು, ಕಪ್ಪು ಹಣದ ವ್ಯವಹಾರಕ್ಕೆ ಕಡಿವಾಣ ಹಾಕಬೇಕು ಎಂದು. ಆದರೆ ಲಭ್ಯವಿದ್ದ ಹೊಸ ಐನೂರು ರೂಪಾಯಿ ನೋಟುಗಳನ್ನು ನಕಲಿ ಮಾಡಿ ಮತ್ತೆ ಅಂತಹುದೇ ಅವ್ಯವಹಾರ ಮಾಡುತ್ತಿರುವುದು ಪತ್ತೆಯಾಗಿರುವುದರಿಂದ ಈಗ ಹೊಸ ಐನೂರು ರೂಪಾಯಿ ನೋಟುಗಳಿಗೆ ಸಂಬಂಧಿಸಿದಂತೆ ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ. ಇತ್ತೀಚೆಗೆ ಎಟಿಎಂಗಳಲ್ಲಿ ನೀವು ಪಡೆಯುವ ಐನೂರು ರೂಪಾಯಿ ನೋಟುಗಳಲ್ಲೂ ನಿಮಗೆ ನಕಲಿ ನೋಟುಗಳು ಸಿಗಬಹುದು. ನೀವು ತೆಗೆದುಕೊಳ್ಳುವ ಯಾವುದೇ ಹೊಸ ಐನೂರು ನೋಟುಗಳಲ್ಲಿ ಆರ್ ಬಿ I governor ಸಹಿ ಇರಬೇಕು. ಇಬ್ಬಂದಿಯಲ್ಲಿ ಕೆಂಪುಕೋಟೆಯ ಚಿತ್ರ ಇರಬೇಕು. ನೋಟಿನ ಸೈಜ್ ಅರವತ್ಮೂರು ಇಂಟು ನೂರೈವತ್ತು ಹಾಗೂ ನೋಟಿನ ಬಣ್ಣ ಬೂದು ಬಣ್ಣ ಸರಿಯಾಗಿದೆ ಎಂಬುದನ್ನು ಖಾತರಿಪಡಿಸಿಕೊಳ್ಳಿ ಎಂದು ಹೊಸ ಮಾರ್ಗಸೂಚಿಯಲ್ಲಿ ತಿಳಿಸಲಾಗಿದೆ. ಹೊಸದಾಗಿ ಬಿಡುಗಡೆಯಾಗುತ್ತಿರುವ ಐನೂರು ರೂಪಾಯಿ ಮುಖಬೆಲೆಯ ನೋಟುಗಳಲ್ಲಿ ಐನೂರು ಎಂಬ ಸಂಖ್ಯೆ ಅರೆಪಾರದರ್ಶಕವಾಗಿ ಕಾಣಲಿದೆ. ಹೊಸ ಐನೂರು ರೂಪಾಯಿ ನೋಟುಗಳಲ್ಲಿ ದೇವನಾಗರಿ ಲಿಪಿಯನ್ನು ಬಳಸಲಾಗಿದೆ. ನೋಟುಗಳ ಉದ್ದಕ್ಕೂ ಮಹಾತ್ಮ ಗಾಂಧೀಜಿ ಅವರ ಚಿತ್ರವನ್ನು ಮುದ್ರಿಸಲಾಗಿರುತ್ತದೆ. ನೀವು ಐನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಮಡಚಿದರೆ ಹಿಂದಿಯಲ್ಲಿ ಬರೆದಿರುವ ಭಾರತ್ ಮತ್ತು ಆರ್ ಬಿ I ಅನ್ನು ಓದಬಹುದಾಗಿರುತ್ತದೆ. ಇವೆಲ್ಲವೂ ಖಚಿತವಾಗಿದ್ದರೆ ಅದು ಒರಿಜಿನಲ್ ನೋಟ್ ಆಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.